ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರ ಭಕ್ತರ ಪ್ರಿಯ ದಿನ ಸ್ವಾಮಿಯ ಪ್ರಕಟ ದಿನ. 31 ಮಾರ್ಚ್ಗೆ ಸ್ವಾಮಿ ಸಮರ್ಥ ಮಹಾರಾಜರ ಪ್ರಕಟ ದಿನ ಇದೆ. ಸ್ವಾಮಿ ಭಕ್ತರು ಈ ದಿನವನ್ನು ಹಬ್ಬದ ಥರ ಆಚರಿಸ್ತಾರೆ. ತಮ್ಮ ಮನೋಕಾಮನೆಗಳ ಪೂರ್ತಿಗಾಗಿ ಅಥವಾ ಕೇವಲ ಸ್ವಾಮಿ ಸೇವೆಗಾಗಿ 21 ಮಾರ್ಚ್ನಿಂದ 31 ಮಾರ್ಚ್ವರೆಗೆ 21 ದಿನಗಳ ಸಂಕಲ್ಪಯುಕ್ತ ಸೇವೆ ಮಹಾರಾಜರನ್ನು ನಿಮ್ಮ ಭಕ್ತಿಗೆ ಕರಗಿಸುವಂತೆ ಮಾಡುತ್ತೆ. ನೀವು ಸ್ವಾಮಿಯ ಹತ್ತಿರ ಕೇಳದಂತಹ ಹೇಳದಂತಹ ಇಚ್ಛೆ ಕೂಡ ಈ ಸಮಯದಲ್ಲಿ ಪೂರ್ತಿಗೊಳ್ಳುತ್ತೆ. ಹಾಗಾದರೆ ಸ್ವಾಮಿ ಸಮರ್ಥ ಮಹಾರಾಜರ ಪ್ರಕಟ ದಿನದ ವಿಶೇಷವಾಗಿ ಯಾವ ಸೇವೆಗಳನ್ನು ಮಾಡಬೇಕು, ಯಾವ ನಿಯಮಗಳನ್ನು ಪಾಲಿಸಬೇಕು ಅಂತ ನೋಡೋಣ. ಮೊದಲನೆಯದಾಗಿ ಸಂಕಲ್ಪಯುಕ್ತ ಸೇವೆ ಮಾಡುವಾಗ ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಮಾಂಸಾಹಾರ ಮಾಡಬಾರ್ದು. ಬೇರೆಯವರ ನಿಂದೆ, ಜಗಳ, ವಿವಾದ ಇವುಗಳಿಂದ ದೂರವಿಡಬೇಕು. ನಿರ್ದಿಷ್ಟ ವೇಳೆಯಲ್ಲಿ ಸೇವೆಯನ್ನು ಮಾಡಬೇಕು. ಈ ನಿಯಮಗಳನ್ನು ತಪ್ಪದೇ ಪಾಲಿಸಬೇಕಾಗುತ್ತೆ. ಈಗ ಯಾವ ಸೇವೆಗಳನ್ನು ಮಾಡಬೇಕು ಅಂತ ನೋಡೋಣ. ಮೊದಲನೆಯದಾಗಿ ಶ್ರೀ ಸ್ವಾಮಿ ಚರಿತ್ರ ಸಾರಾಮೃತದ ಪಾಠವನ್ನು 11, 21, 51 ಅಥವಾ 108 ನಿಮಗೆ ಸಾಧ್ಯವಾದ ಸಂಖ್ಯೆಯಲ್ಲಿ ನೀವು ಪಾರಾಯಣವನ್ನು ಮಾಡಬೇಕು. ಅಂದರೆ 1ರಿಂದ 21 ಅಧ್ಯಾಯಗಳನ್ನು ಒಂದೇ ವೇಳೆಗೆ ಪಠಿಸಬೇಕು. ಒಂದೇ ವೇಳೆಗೆ ಪಠಿಸಿದರೆ ಒಂದು ಪಾಠ ಅಥವಾ ಒಂದು ಪಾರಾಯಣ ಆಯಿತು ಅಂತ ಹೇಳ್ತಾರೆ. ಈ ರೀತಿ ದಿನಕ್ಕೆ ನೀವು 2 ಅಥವಾ 3 ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಸಂಖ್ಯೆಯಲ್ಲಿ ನೀವು ಪಠಣೆಯನ್ನು ಮಾಡಬಹುದು. ನಿತ್ಯ ಒಂದು ಪಾಠವನ್ನು ನೀವು ಪಠಿಸಿದರೆ 21 ದಿನಗಳಲ್ಲಿ 21 ಪಾರಾಯಣ ಪೂರ್ತಿಯಾಗುತ್ತೆ. ಇದು ತುಂಬಾ ಪ್ರಭಾವಿಯಾದ ಸೇವೆ. ಇನ್ನು ಎರಡನೆಯದಾಗಿ ನಾಮಸ್ಮರಣೆ, ಸ್ವಾಮಿಯ ಇಷ್ಟ ಸೇವೆ ಇದು. ತುಳಸಿಯ ಮಾಲೆಯಿಂದ 11, 21, 51ರ ಸಂಖ್ಯೆಯಲ್ಲಿ ಜಪಮಾಲೆಯಿಂದ ಜಪವನ್ನು ಜಪಿಸಬೇಕು. ಶ್ರೀ ಸ್ವಾಮಿ ಸಮರ್ಥ ಈ ಷಡಾಕ್ಷರಿ ಮಂತ್ರದ ಜಪನೆಯನ್ನು ಮಾಡಬೇಕು. ಇನ್ನು ಮೂರನೆಯದಾಗಿ ತಾರಕ ಮಂತ್ರ ಸೇವೆ. ತಾರಕ ಮಂತ್ರ ಗೂಗಲ್ನಲ್ಲಿ ಈಸಿಯಾಗಿ ಸಿಗುತ್ತೆ. ನಿಶಂಕ ಹೋಯಿ ರೇಮನ, ನಿರ್ಭಯ ಹೋಯಿ ರೇಮನ, ಪ್ರಚಂಡ ಸ್ವಾಮಿ ಬಳ ಪಾಠಿಸಿ ನಿತ್ಯ ಹೇ ರೇಮನ. ಇದು ತಾರಕ ಮಂತ್ರ. ಈ ತಾರಕ ಮಂತ್ರವನ್ನು ನೀವು 21, 11, 21, 51 ಅಥವಾ 108ರ ಸಂಖ್ಯೆಯಲ್ಲಿ ಪಠಿಸಬಹುದು. ಈ ತಾರಕ ಮಂತ್ರದಲ್ಲಿ ಸ್ವಾಮಿಯ ಗುಣಗಾನವನ್ನು ಮಾಡಿದ್ದಾರೆ. ನಿಮಗೆ ಸಾಧ್ಯವಾದ ಸಂಖ್ಯೆಯಲ್ಲಿ ತಾರಕ ಮಂತ್ರವನ್ನು ಕೂಡ ನೀವು ಪಠಿಸಬಹುದು. ಈ ರೀತಿ ಸ್ವಾಮಿ ಸಮರ್ಥರ ಪ್ರಕಟ ದಿನದ ವಿಶೇಷವಾಗಿ 21, 11 ಅಥವಾ 7 ದಿನಗಳಲ್ಲಿ ನೀವು ಸಂಕಲ್ಪಯುಕ್ತ ಸೇವೆಯನ್ನು ನಿಮಗೆ ಹೇಗೆ ಸಾಧ್ಯನೋ ಆ ರೀತಿ ನೀವು ಮಾಡಬಹುದು. ಯಾವುದೇ ಅಪೇಕ್ಷೆಯನ್ನು ಮಾಡಬೇಡಿ. ಕೇವಲ ಸ್ವಾಮಿಗೆ ಭಕ್ತಿಯ ಪುಷ್ಪವನ್ನು ನೀವು ಅರ್ಪಿಸಿ ನೋಡಿ, ನಿಮ್ಮ ಇಚ್ಛೆಗಳು ತಾನಾಗಿಯೇ ಸಾಕಾರಗೊಳ್ಳುತ್ತವೆ. ಸೇವೆ ಮಾಡಿ ಫಲ ಪಡೆಯಿರಿ. ಶ್ರೀ ಸ್ವಾಮಿ ಸಮರ್ಥ.